ನಾವು ಎರಡು ಸಾವಿರದ ಹದಿಮೂರರಿಂದ ಇಷ್ಟು ಬಿಸ್ನೆಸ್ಸಲ್ಲಿದ್ದೀವಿ. ಮಾರ್ನಹಳ್ಳಿಲಿ ಸುಮಾರು ಎರಡು ಸಾವಿರದ ಹದಿಮೂರರಿಂದ ಇವಾಗವರೆಗೂ ಇದ್ವಿ. ಅಲ್ಲಿ ಜಾಗ ಸಾಲಿಲ್ಲ ಅಂತೇಳಿ ಇವಾಗ ಗೋವಿಂದರಾಜನಗರ ಸೂರ್ಯ ಬೇಕರಿ ಹತ್ರ ಮಾಡಿದ್ದೀವಿ.
ವಿಶೇಷತೆ ಏನು ಸರ್ ನಿಮ್ಮ ಒಂದು
ನಮ್ಮ ವಿಶೇಷತೆ ಏನಂದರೆ ಕ್ವಾಲಿಟಿ ಮೇಯ್ನ್, ಫಿಕ್ಸೆಡ್ ಪ್ರೈಸು. ಅದು ಅದರಿಂದ ಕಸ್ಟಮರ್ ಸ್ಯಾಟಿಸ್ಫೈ ಇದ್ದಾರೆ. ಮತ್ತು ಒಬ್ಬರಿಂದ ಒಬ್ಬರಿಗೆ ಒಬ್ಬರಿಂದ ಒಬ್ಬರಿಗೆ ಇವತ್ತು ಬೆಳೆದಿದ್ದೀವಿ. ಮೂರನೇ ಬ್ರಾಂಚ್ ಆಗಿದೆ.
ಎಲ್ಲೆಲ್ಲಿದೆ
ಒಂದು ಮಾರನಹಳ್ಳಿಯಲ್ಲಿ ಇತ್ತು, ಇವಾಗ ಇದೇ ಒಂದು ಬ್ರಾಂಚ್ ಇವಾಗ ಹೈಲೈಟ್ ಆಗಿರೋ ವಿಜಯನಗರದಲ್ಲೇ. ಇನ್ನು ಮುಂದಕ್ಕೆ ಎರಡು ಬ್ರಾಂಚ್ ಓಪನ್ ಆಗಬೇಕಾಗಿದೆ. ಅದು ಓಪನ್ ಆಗಿದ ತಕ್ಷಣ ಹೇಳ್ತೀವಿ.
ಸರ್? ಕಸ್ಟಮರ್ ರೆಸ್ಪಾನ್ಸ್ ಯಾವ ಥರ ಇದೆ ಸರ್? ಎರಡು ಬ್ರಾಂಚ್ ಓಪನ್ ಆಗಿದೆ ಇದು ಹೇಳ್ತಿದ್ದಾರೆ.
ಕಸ್ಟಮರ್ಸ್ ಫುಲ್ ಸ್ಯಾಟಿಸ್ಫೈ ಇದ್ದಾರೆ. ನಮಗೆ ತುಂಬ ಔಟ್ಸ್ಕಟ್ಸಿಂದನೇ ಬರೋದು ಜಾಸ್ತಿ. ಊರಿಂದ, ಬೆಳಗಾಮು, ಬೀದರಿಂದ ತುಂಬ ಕಸ್ಟಮರ್ ಜಾಸ್ತಿ ನಮ್ಮನ್ನು ಹುಡ್ಕೊಂಡು ಬರ್ತಾರೆ. ಮೇನ್ ವಿಷಯ ಬಂದ್ಬಿಟ್ಟು ಕ್ವಾಲಿಟಿಗೋಸ್ಕರ. ಅದೇ ಆ ಒಂದು ಉದ್ದೇಶದಲ್ಲೇ ನಾವು ಸೆಕೆಂಡ್ ಫಸ್ಟ್ ಫ್ಲೋರಲ್ಲಿ ಅಂಗಡಿ ಓಪನ್ ಮಾಡಿದ್ದೀವಿ ಸರ್. ನಮ್ಮಲ್ಲಿ ಕಂಪ್ಲೀಟ್ ಮೆನ್ಸ್ಗೆ ಏನು ಬೇಕೋ ಪ್ರತಿಯೊಂದು ಮೆನ್ಸ್ ವೇರ್ ಇದು. It's not completely ಮೆನ್ಸು. ಯಾವುದೇ ಕಾರಣಕ್ಕೆ ಲೇಡೀಸ್ಗಾಗಲಿ ಮಕ್ಕಳಿಗಾಗಲಿ ಯಾರ್ದು ಇಲ್ಲ, ಬರೀ completely men's wear. Complete men's ವೇರ್ಗೆ ಏನು ಬೇಕೋ ಎಲ್ಲನೂ ಇಲ್ಲಿದೆ. ಪ್ರೈಸ್ ಬಂದ್ಬಿಟ್ಟು ನಿಮಗೆ ಕಂಪೇರಿಟಿವ್ ಮಾಡಿದ್ರೆ ಮಾರ್ಕೆಟಲ್ಲಿ ನಮ್ಮ ಪ್ರೈಸ್ ಯಾರು ಕೊಡ್ಲಿಕ್ಕಾಗಲ್ಲ. ಆ ಚಾಲೆಂಜ್ ಮಾತ್ರ ನಾವು ಮಾಡಬಲ್ಲೆ. ಆದರೆ ಫಿಕ್ಸೆಡ್ ಪ್ರೈಸ್ ಇರೋದ್ರಿಂದ ಕಸ್ಟಮರ್ ಸ್ವಲ್ಪ ಡಿಸ್ಟ್ರಾಕ್ಟ್ ಆಗ್ತಾರೆ, ಡಿಸ್ಕೌಂಟ್ ಸಿಗಲ್ಲ ಅಂತ. ಬಟ್ ಆದರೂ ಮತ್ತೆ ಬರ್ತಾನೆ ಇದ್ದಾರೆ ನಮಗೆ. ಇವಾಗ ಒಂದು ಪ್ಲಾನ್ ಮಾಡಿರೋದು ಬಂದ್ಬಿಟ್ಟು ಒಂದು ಕಮ್ಮನಹಳ್ಳಿಯಲ್ಲಿ ಪ್ಲಾನ್ ಮಾಡ್ತಾ ಇದೀವಿ, ಇನ್ನೊಂದು ಬಂದ್ಬಿಟ್ಟು ಬಾಣಸವಾಡಿಲಿ ಪ್ಲಾನ್ ಮಾಡ್ತಾ ಇದೀವಿ.
ಗ್ರಾಹಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್ ಈ ಒಂದು ಸರೌಂಡಿಂಗ್?
ಗ್ರಾಹಕರಿಗೆ ಏನಕ್ಕೆ ಇಷ್ಟಪಡ್ತೀನಿ ಅಂತ, ಸಡನ್ನಾಗಿ ನಾವು ಶಿಫ್ಟ್ ಆಗಿರೋದ್ರಿಂದ ನಾವು ಇವಾಗ ಮಾರನಹಳ್ಳಿಯಿಂದ ಗೋವಿಂದರಾಜ ನಗರಕ್ಕೆ ಬಂದಿದ್ದೀವಿ. ಇದು ಗೂಗಲ್ ಮ್ಯಾಪಲ್ಲಿ ಅಪ್ಡೇಟ್ ಮಾಡಿದ್ದೀವಿ ಹೊಸ ಮ್ಯಾ ಲೊಕೇಶನ್ನ. ದಯವಿಟ್ಟು ಅದನ್ನ ಫಾಲೋ ಮಾಡಿ. ಇನ್ಸ್ಟಾಗ್ರಾಮಲ್ಲಿ ಪೇಜ್ ಇದೆಯಲ್ಲ, ಅದನ್ನು ಫಾಲೋ ಮಾಡಿ, ಅದನ್ನು ಅದನ್ನು ಫಾಲೋ ಮಾಡಿ.
ಏ ಭಯ್ಯ ಭಯ್ಯ ಸೌಂಡ್ ಕಮ್ಮಿ, ಸೌಂಡ್ ಸೌಂಡ್ ಕಮ್ಮಿ.
ಅದ್ರಲ್ಲಿ ನಿಮಗೆ ಎಲ್ಲ ಅಪ್ಡೇಟರ್ಸ್ ನಿಮ್ಗೆ ಸಿಗುತ್ತೆ ಹೊಸ ಲೊಕೇಶನ್.
ಸರ್, ಇವಾಗ ಉದ್ಘಾಟನೆ.
ಪ್ರಿಯಾ ಕೃಷ್ಣ ಅವರು ಮತ್ತು ಅವ್ರ ತಂದೆಯಾದ ಎಂ ಕೃಷ್ಣಪ್ಪ ಅವರು ಮತ್ತು ಪ್ರಿಯಾ ಕೃಷ್ಣ ಅವ್ರ ತಮ್ಮ ಆದ ಪ್ರದೀಪ್ ಕೃಷ್ಣ, ಮೂರು ಜನನೂ ಬರ್ತಿದ್ದಾರೆ.
ಓಕೆ ಸರ್, ಧನ್ಯವಾದ.
Okay sir, thank you.
ತಮ್ಮ ಹೆಸರು ಹೇಳಿ ಸರ್.
ನನ್ನ ಹೆಸರು ಮುಖೇಶ್ ಅಂತ.
ತಾವು ಏನಾಗಿದ್ದೀರಾ ಸರ್ ಇಲ್ಲಿ?
ನಾ ಈ ಪ್ರೊಪರೇಟರ್ ಆಗಿದ್ದೀನಿ ಇದು.
ಓಕೆ, ಧನ್ಯವಾದಗಳು ಸರ್.
ಸೊ ಕ್ವಾಲಿಟಿ ಆಗಲಿ ಪ್ರೈಸ್ ಆಗಲಿ ಯಾವುದ್ರಲ್ಲೂ ತೊಂದರೆ ಇಲ್ಲ. ಯಾಕಂದರೆ ಕ್ವಾಲಿಟಿಯಾಗಿ ಬಟ್ಟೆ ಚೆನ್ನಾಗಿದೆ. ಆಲ್ಮೋಸ್ಟ್ ಆಲ್ ನಾನು ಟ್ವೆಲ್ ಇಯರ್ಸಿಂದ ಸೇ ಅವರು ಕೊಟ್ಟಿರೋ ಬಟ್ಟೆನೇ ಹಾಕ್ಕೊಂಡಿರೋದು, ಅವರು ಅವ್ರ ಅಂಗಡಿಯಲ್ಲಿ ತೊಗೊಂಡಿರೋ ಬಟ್ಟೆನೇ ಹಾಕ್ಕೊಳ್ಳೋದು. ಕ್ವಾಲಿಟಿಯಲ್ಲಿ ತುಂಬ ಚೆನ್ನಾಗಿದೆ. ಎಲ್ಲಿ ಸ್ಟಿಚಸ್ ಇದಾಗೋದು ಆಗಲಿ, ಕೊಳೆ ಆಗೋದಾಗಲಿ, ಅಂದರೆ ಕೊಳೆ ಅಂದರೆ ಕಲರ್ ಹೋಗೋದಾಗಲಿ ಯಾವುದೇ ಥರದ್ದು ಇಲ್ಲ. ಸೊ ಕ್ವಾಲಿಟಿ ಚೆನ್ನಾಗಿದೆ. ಆಮೇಲೆ ಓನರ್ ರೆಸ್ಪಾನ್ಸಿಬಿಲಿಟಿ ರೆಸ್ಪಾನ್ಸಾಗಿ ನಮ್ಗೆ ನೀಟಾಗಿ ಅಂತ ಪ್ರೆಸೆಂಟೇಷನ್ ನೀಟಾಗಿ ಮಾತಾಡ್ತಾರೆ, ಫ್ರೆಂಡ್ಲಿಯಾಗಿ ಮಾತಾಡ್ತಾರೆ, ಫ್ರೆಂಡ್ಲಿಯಾಗಿ.
ಫ್ರೆಂಡ್ಲಿ.
ಆಮೇಲೆ ಒಂದು ಸತಿ ಕಸ್ಟಮರು ಬಿಟ್ಟು ಹೋಗಲ್ಲ, ತಿರ್ಗಾ ಪದೇ ಪದೇ ಬಂದು ಬಂದು ಬೈ ಮಾಡೋದಾಗಲಿ. ಆಮೇಲೆ ಇಲ್ಲಿಂದ ಅಲ್ಲ, ನಿಮಗೆ ಟು ಔಟ್ ಕರ್ನಾಟಕ ಇವ್ರದ್ದು ಮಾರ್ಕೆಟಿಂಗ್ ಇದೆ. ಬಂದು ಎಲ್ಲ ಕಡೆಯಿಂದನೂ ಬಂದು ತೊಗೊತಾ ಇದ್ದಾರೆ. ಆಮೇಲೆ ಬೆಲೆ ಕಡೆ ಕಲರ್ಸ್ ಹೋಗೋದು, ಒಂಥರ ಡಲ್ ಫಿನಿ ಇದಾಗೋದು. ಇಲ್ಲಿ ಒಂದು ಸತಿ ಅಲ್ಲ, ನೀನು ಎಷ್ಟು ಸತಿ ಹಾಕೊಂಡ್ರು same quality, same colour, same ಹಂಗೆ ಇರುತ್ತೆ. ಒಂಥರ ಈ ಸ್ಟೈಲ್ ಗ್ರೋ ಅನ್ನೋದೇ ಬ್ರ್ಯಾಂಡಾಗಿ ಮುಖೇಶ್ ಅವ್ರು ಮಾಡ್ತಾಯಿದ್ದಾರೆ. ಇದಕ್ಕೆ ಪಾಪ ಇವರ ಬ್ರದರ್ ಚೇತನ್ ಅಂತ ಇದ್ದಾರೆ, ಅವರು ಜೊತೇಲಿ ನಿಂತ್ಕೊಂಡು ಅವಾಗಿಂದನೂ ಜೊತೇಲಿ ಇದ್ದು ಕೋರ್ಡಿನೇಟಾಗಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ಓಕೆ, ನಿಮ್ಮ ಹೆಸರು?
ಸುರೇಶ್ ಅಂತ, ಮಾರೇನಹಳ್ಳಿ.
ಫ್ರೆಂಡು ಹಾಗೂ ಇದು ನಾನು ಹೇಳೋದಾದರೆ ಇದು ಟೋಟಲ್ ಮೆನ್ಸ್ ಸೊಲ್ಯೂಷನ್ ಒಂದು ಆಸ್ಪೆಕ್ಟ್. ಒಂದು ನಿಮ್ಗೆ ಏನು ಬೇಕು, ಟೀ ಶರ್ಟ್ಸ್ ಬೇಕಾ, ಶರ್ಟ್ಸ್ ಬೇಕಾ, ಕ್ಯಾಶುವಲ್ಸ್ ಬೇಕಾ, ಫಾರ್ಮಲ್ಸ್ ಬೇಕಾ, ಈವ್ನಿಂಗ್ ವೇರ್ಸ್ ಬೇಕಾ, ಟ್ರ್ಯಾಕ್ ಸೂಟ್ಸ್ ಬೇಕಾ, ಒಳ್ಳೆ shoes, formal shoes, anything for that ನೀವು ಏನು ಸಜೆಷನ್ಸ್ ಬೇಕು ಸಿಗುತ್ತೆ. ಆ್ಯಂಡ್ ಒಂದು ಫಸ್ಟ್ ಥಿಂಗ್ ಏನಂದರೆ, ನಿಮಗೆ ಯಾವ ಥರ ಫಿಟ್ ಆಗುತ್ತೆ, ಏನು ಫಿಟ್ ಆಗುತ್ತೆ, ಹೆಂಗೆ ಅಪ್ರೋಚ್ ಮಾಡಬೇಕು, ಯಾವ ಥರ ಅಪ್ರೋಚ್ ಮಾಡಬೇಕು ನಿಮಗೆ ಅವರೇ ಹೇಳ್ಕೊಡ್ತಾರೆ. ಸೊ ನಿಮ್ಗೆ ಏನಾಯ್ತು, ಇಲ್ಲಿ ಬಂದಾಗ ಸರ್ ನನಗೆ ಇದಿದೆ ಹಿಂಗಿದೆ, ಈ ಥರ ಈ ಫಂಕ್ಷನ್ಗೆ ಹಾಕಬೇಕು ಅಂದರೆ ಆ ಫಂಕ್ಷನ್ ಬೇಕಾಗಿದ್ದನ್ನು ಅರೇಂಜ್ ಮಾಡಿ ರೆಡಿ ಮಾಡಿ ನಿಮ್ಗೆ ಒಳ್ಳೆ ಕ್ವಾಲಿಟಿ ಕೊಡ್ತಾರೆ. ಒಳ್ಳೆ ಬ್ರ್ಯಾಂಡು ಬ್ರ್ಯಾಂಡ್ಸ್ ನಿಮಗೆ easy price at affordable price. ಒಂದು ಕಾಮನ್ ಮ್ಯಾನಿಗೆ ಬೇಕಾಗಿರೋದು ಏನೋ ಕಾಂಪಿಟೇಟಿವ್ ಪ್ರೈಸ್. ಆ ಕಾಂಪಿಟೇಟಿವ್ ಪ್ರೈಸ್ ಇಡೀ ವಿಜಯನಗರದಲ್ಲಿ ಇವ್ರ ಹತ್ರ ಇದೆ, ಮುಖೇಶ್ ಹತ್ರ ಇದೆ. You need to reach the place. ಈಗ ರೀಚ್ ಆದರೆ ಕರೆಕ್ಟಾಗಿರೋ ಸಿಗುತ್ತೆ. ನನಗನ್ಸುತ್ತೆ this is the best shop for your men's collection. Please ನೀವೆಲ್ಲರೂ ವಿಸಿಟ್ ಮಾಡಿ, ನಾನಂತಲ್ಲ, ಎಲ್ಲರೂ ವಿಸಿಟ್ ಮಾಡಿ, ನೀವು ನೋಡಿ. What we say is proved here. ನೀವು ಗಾಲ್ ಕ್ವಾಲಿಟಿ ನೋಡ್ಕೊಂಡು ಗೊತ್ತಾಗುತ್ತೆ. Thank you very much.
Okay sir.